ಎಲ್ಲರಿಗೂ ನಮಸ್ಕಾರ ಇವತ್ತು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಏನು ತಾವು ರಾಜ್ಯ ಮಟ್ಟದ ಕೆಲವು ಬೇಡಿಕೆಗಳ ಬೇಡಿಕೆಗಳ ಬೇಡಿಕೆಗಳನ್ನು ಇಟ್ಕೊಂಡು ತಾವು ಒಂದು ಇವತ್ತು ಪ್ರತಿಭಟನೆಯನ್ನು ಏನು ಮಾಡಿದ್ವಿ ಈ ವೇದಿಕೆಯಲ್ಲಿ ನಿಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ನಾಗೇಶ್ ಅವರೇ ಅದೇ ರೀತಿ ನನ್ನ ಸ್ನೇಹಿತರು ಹಿರಿಯರು ಆಗಿರ್ತಕ್ಕಂಥ ಸನ್ಮಾನ್ಯ ಸಿ ರವಿ ಅವರವರೇ ಹೊಸದಾಗಿ ಮೇಲ್ಮನೆಯ ಶಾಸಕರು ಆಗಿರ್ತಕ್ಕಂಥ ಮಿತ್ರರು ಮಿತ್ರರಾಗಿರ್ತಕ್ಕಂಥ ರಾಮಜಿ ಗೌಡ್ರೆ ರಾಮಜಿಯವರು ರಾಮಾಜಿ ಗೌಡ್ರೆ ರಾಮೋಜಿಯವರೇ ರಾಮಜೀ ಗೌಡರು ರಾಮಜೀ ಗೌಡ್ರೆ ನಮಗೆಲ್ಲ ಸಲಹೆಯನ್ನು ಕೊಡ್ತಾ ಇರ್ತಾರೆ ನಮ್ಮ ನಿರಂಜನ ಆರಾಧ್ಯ ಅವರು ಕೂಡ ಸಾಕಷ್ಟು ವಿಚಾರ ಅಂದರೆ ನಿಮ್ಮ ಪರವಾಗಿ ಅವರು ಕೂಡ ನಿನ್ನೆ ನನಗೆ ಮಾತಾಡಿದ್ರು ನಿನ್ನೆ ನಿಮ್ಮ ಪರವಾಗಿರೇ ಮಾತಾಡಿದ್ರು ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿದ್ದಾರೆ ನಮ್ಮ ಮೂರಿನ ಶಾಂತ ಶಾಂತ ನಮ್ಮೂರು ಇಲ್ಲ ನೀವು ತಮ್ಮೂರು ತಾನೇ ಆದರೆ ಎನ್ ಪಿ ಎಸ್ ಓ ಪಿ ಎಸ್ ನಿಂತಿದೆಯಲ್ಲ ಅನ್ನೋದು ಅವರು ಜಗಳ ಮಾಡೋಕ್ಕೊಬ್ಬರು ನಿಂತ್ಕೊಳ್ತೀವಿ ನಾವು ಯಾವಾಗ ಅದನ್ನ ಅದನ್ನು ಅವರಿಗೆ ನಾಗೇಶ್ ಅವ್ರಿಗೆ ಬೋಯ್ಯ ಬಂದು ನುಗ್ಲಿ ಅವರಿಗೆ ಬೈ ಬಿಡೋದು ಅವರೇ ಅದು ನಿಮ್ಮ ಏನು ಸಮಿತಿಯ ಎಲ್ಲ ಪದಾಧಿಕಾರಿಗಳೇ ಎಲ್ಲರೂ ಕೂಡ ಮತ್ತೆ ಇಡೀ ರಾಜ್ಯದಿಂದ ಬೇರೆ ಬೇರೆ ಕಡೆಯಿಂದ ಬಂದಿರ್ತಕ್ಕಂಥ ಎಲ್ಲ ವಿಶೇಷವಾಗಿ ಶಿಕ್ಷಕರು ಏನು ಬಂದಿದೆ ನಿಮಗೆಲ್ಲರಿಗೂ ಕೂಡ ವಿಶೇಷವಾಗಿ ನನ್ನ ಗೌರವವನ್ನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಇಷ್ಟಪಡ್ತೀನಿ ನಾನು ಸ್ವಲ್ಪ ತಡವಾಗಿ ಬಂದೆ ದಯವಿಟ್ಟು ಕ್ಷಮಿಸಬೇಕು ಯಾಕಂದರೆ ಇವತ್ತು ಸರ್ಕಾರಿ ಕಾರ್ಯಕ್ರಮ ನನಗೆ ತುಮಕೂರಲ್ಲಿ ಇವತ್ತು ಏನು ಲೈಬ್ರರಿ ಡೇ ಅಂತ ಹೇಳಿ ಮಾಡ್ತೀವಿ ಗ್ರಂಥಾಲಯ ದಿನಾಚರಣೆಯನ್ನು ಅದು ಸರ್ಕಾರದ ವತಿಯಿಂದ ಮಾಡೋದ್ರಿಂದ ಶಿಕ್ಷಣ ಸಚಿವನಾಗಿ ನಾನು ಹೋಗ್ಬೇಕಾಗ್ತದೆ ಅಲ್ಲಿಗೆ ಹೋಗಿ ಮತ್ತೆ ಅಲ್ಲಿ ಕೇಳಿಕೆ ಬೇರೆ ನಡೀತಾ ಇತ್ತು ರವಿ ಅವರೇ ಅದಕ್ಕೆ ನನ್ನ ಇಲಾಖೆಯು ಸಿದ್ಧ ಕೆಡಿಪಿಗೂ ಹೊಟ್ಟೋಗ್ಬಿಟ್ಟೆ ನಾನು ಅದು ಮುಗಿಸಿ ಸಿದ್ಧಗಂಗಾ ಮಠಕ್ಕೆ ನಾನೇ ಟೈಮ್ ಕೇಳಿ ನಾನು ಸತಿ ಹೋಗಿರಲಿಲ್ಲ ಟೈಮ್ ಕೊಟ್ಟಿದ್ದರು ಅಲ್ಲೇ ಪ್ರಸಾದ ಮಾಡಿ ಅಲ್ಲಿಂದ ಸ್ಟ್ರೇಟಾಗಿ ಇಲ್ಲಿಗೆ ಬಂದಿರ್ತಕ್ಕಂಥದ್ದನ್ನು ತನ್ನ ಗಮನಕ್ಕೆ ನಾನು ತರಲಿಕ್ಕೆ ಇಷ್ಟಪಡ್ತೀನಿ ಇಲ್ಲಿ ಬರಬೇಕು ಅಂತ ಹೇಳಿ ನನಗೆ ಆದೇಶವನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಫೋನ್ ಮೂಲಕ ಸ್ವಲ್ಪ ಒತ್ತಡ ಬೇಕಾಗಿತ್ತು ನನಗೆ ಯಾಕಂದರೆ ನನ್ನ ಏಕೆಂದರೆ ನನ್ನ ಇಲಾಖೆ ಮೀರಿ ಆಗ್ತಕ್ಕಂಥ ಕೆಲಸ ಇದೆ ಏಕೆಂದರೆ ನಾನು ನನ್ನ ಇತಿ ಏನಿದೆ ಅದನ್ನು ಯಾವತ್ತೂ ಕೂಡ ನಾನು ಪಟ್ಟಂತ ಮಾಡಿಬಿಡ್ತೀನಿ ಕಾಯಕ್ಕೆ ಹೋಗೋದಿಲ್ಲ ನನಗದು ಅನುಭವ ಒಂದು ಅಭ್ಯಾಸ ಇದೆ ನನ್ನ ಇತಿ ಇದ್ರೆ ಮಾಡ್ಬಿಡ್ತೀನಿ ಆದರೆ ಸರ್ಕಾರದ ಕೆಲವು ವಿಚಾರಗಳು ಬರದಾಗ ಬಂದಾಗ ಅದಕ್ಕೆ ನಾವು ನೀವು ಸೇರಿ ಕೆಲವು ವಿಚಾರಗಳನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತರಬೇಕು ಅಂತೇಳಿ ಮೊನ್ನೆ ಸುದೀರ್ಘವಾಗಿ ಸುಮಾರು ಎರಡೂವರೆ ತಾಸು ನಾವೇ ಕೂತ್ಕೊಂಡು ಎಲ್ಲ ನಿಮ್ಮ ಪದಾಧಿಕಾರಿಗಳೆಲ್ಲ ಬಂದಿದ್ದರು ಸಾಕಷ್ಟು ವಿಚಾರಗಳನ್ನು ಸ್ವಲ್ಪ ನನಗೆ ಅವತ್ತು ಹೆಚ್ಚು ಮಾಹಿತಿ ಸಿಕ್ಕಿದ್ದೆ ಅವತ್ತು ಈ ಒಂದು ವರ್ಷದೊಳಗೆ ಕೆಲವೆಲ್ಲ ವಿಚಾರ ಕೇಳ್ತಾ ಇದ್ದೀರಿ ಆಯಿತು ಅಂತೇಳಿ ಇದ್ದೆ ಆದರೆ ಈ ಸಮಸ್ಯೆ ಏನಿದೆ ಇದು ಎರಡು ಸಾವಿರದ ಹದಿನೇಳರಲ್ಲಿ ಮಾಡಿರ್ತಕ್ಕಂಥ ಒಂದು ಸಿ ಎಂಡರ್ ಮತ್ತು ಬೇರೆ ಬೇರೆ ನಿಮ್ಮದ್ರೊಳಗೆ ನೀವು ಅರ್ಜಿಯಲ್ಲಿ ಕೊಟ್ಟಿದ್ದೀರಿ ಅವತ್ತು ಕೂಡ ಕೊಟ್ಟಿರೋದ್ರಿಂದ ಅದು ನನ್ನ ಕಡೆಗಿರ್ತದೆ ಆದರೆ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಇಷ್ಟಪಡ್ತೀನಿ ಯಾಕಂದ್ರೆ ನಾಗೇಶ್ ಅವರು ಹೇಳಿದರು ನಂಗೆ ಸಂತೋಷ ಆಯಿತು ಯಾಕೆಂದರೆ ನೀವು ಶಿಕ್ಷಕರ ವರ್ಗಾವಣೆದು ಅದು ಬಹಳ ಅವಶ್ಯಕತೆ ಇತ್ತು ಆದರೆ ಅವರ್ಸ್ ಆ ವರ್ಗಾವಣೆ ಎಷ್ಟು ಟೀಕೆಗೆ ನಾನು ಸಿಕ್ಕಾಕೊಂಬಿಟ್ಟೆ ಅಂದರೆ ಮೋಸ್ಟ್ಲಿ ಸಿ ಅವರು ನನಗೆ ಹೇಳಿರ್ತಾರೆ ಈ ಶಿಕ್ಷಕರ ಮಂತ್ರಿಗಳಿಗೆ ಉಪಯೋಗ ಇಲ್ಲ ಹೇಗೆ ಬೇಕಂಗೆ ವರ್ಗಾವಣೆ ಮಾಡ್ಬಿಟ್ರು ಅಂತೇಳಿ ಇಲ್ಲಿ ನೋಡಿದರೆ ನೀವು ಚಪ್ಪಾಳೆ ಹೊಳಿತೀರಿ ಅವ್ರು ನೋಡಿದರೆ ಅವ್ರ ಪ್ರೆಸ್ ಅಲ್ಲಿ ಬೈತಾರೆ ನೀವು ಕರೆಕ್ಟು ಆ ಸ್ಥಾನದಲ್ಲಿ ನಾನಿದ್ರೆ ನಾವು ಕರೆಕ್ಟ್ ಆಗ್ತೈತಿ ಸಿಟಿ ರವಿ ಅವರು ಕರೆಕ್ಟ್ ಆದರೆ ಅವತ್ತು ಸ್ವಲ್ಪ ಬುದ್ಧಿವಂತಿಕೆ ಮಾಡಿದೆ ಒಂದು ಕಡೆಗೆ ಟ್ರಾನ್ಸ್ಫರ್ ಮಾಡಿದಾಗ ತೊಂದರೆ ಆಗುತ್ತೆ ಅಂತೇಳಿ ಗೊತ್ತಿತ್ತು ಸಿ ಟಿ ರವಿಯವರೆ ಏನಾಗ್ತದೆ ಸುಮಾರು ವರ್ಷದಿಂದ ಇದು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಯಾಕೆಂದ್ರೆ ನಾವು ಸಮಾನತೆಯ ಶಿಕ್ಷಣ ಕೊಡಬೇಕಾದ್ರೆ ಒಂದು ಕಲ್ಯಾಣ ಕರ್ನಾಟಕಕ್ಕೆ ಹೆಚ್ಚು ಕಮ್ಮಿ ಆದಾಗ ಅಲ್ಲಿಗೆ ಅವರಿಗೆ ಸ್ವಲ್ಪ ಮನಸ್ಸಿಗೆ ನೋವು ಆಗ್ತದೆ ಯಾಕೆಂದ್ರೆ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಗಳಿಗಾಗಲಿ ಹೆಚ್ಚು ಕಮ್ಮಿ ಆದರೆ ಕಷ್ಟ ಆಗ್ತದೆ ಆ ಸಂದರ್ಭದಲ್ಲಿ ಅನಿವಾರ್ಯವಾಗಿ ನಾನು ಮತ್ತೆ ಹೊಸ ನೇಮಕಾತಿ ಆಗುತ್ತೆ ಅಂತ ಅಂತಂದು ಮೇಲೆ ಅದು ಗ್ಯಾರಂಟಿ ತಗೊಂಡು ಅದಾದಮೇಲೆ ನಾನು ಟ್ರಾನ್ಸ್ಫರ್ ಮಾಡ ಬಟ್ ಒಂದೇನಂತ ಹೇಳಿದರೆ ನೀವೇನೋ ಹೇಳಿದ್ರಿ ನೀವು ಇಲ್ಲೆಲ್ಲ ವರ್ಗಾವಳಿಗೆ ದಂಧೆಗಿಂದ ನಡೆಯಲ್ಲ ಯಾಕೆಂದರೆ ಎಲ್ಲ ಕೌನ್ಸಿಲಿಂಗಲ್ಲಿ ನಡೆಯುತ್ತೆ ಸೊ ನಿಮ್ಮ ಇನ್ವೆಸ್ಟ್ಮೆಂಟನ್ನು ತುಂಬ ಉಳಿಸಿದ್ದೀನಿ ನಾನು ತಿಳಿದ್ರೆ ಇನ್ವೆ ಇನ್ವೆಸ್ಟ್ಮೆಂಟು ಉಳಿಸಿದೆ ಇಪ್ಪತ್ತೇಳುವರೆ ಪರ್ಸೆಂಟು ನಿಮಗೆ ಜಾಸ್ತಿಯೂ ಮಾಡಿರೋದು ನಮ್ಮ ಸರ್ಕಾರನೇ ಅದನ್ನ ಕಟ್ಕೊಳ್ತಾರೆ ಇರಲಿ ಅದು ಯಾರೇ ಇದ್ರೂ ಮಾಡಬೇಕಾಗ್ತದೆ ಯಾಕೆಂದ್ರೆ ಅದನ್ನು ಕಾನೂನು ರೀತಿಯಲ್ಲಿ ಆಗಬೇಕಾಗಿತ್ತು ಭಾಳ ಸಂತೋಷ ಆಗುತ್ತೆ ಯಾಕಂದ್ರೆ ನನ್ನ ಇಲಾಖೆಯಲ್ಲಿ ಸುಮಾರು ನಲವತ್ತು ಪರ್ಸೆಂಟು ಸರ್ಕಾರಿ ನೌಕರಿ ಯಾರು ಅಂದರೆ ನಿಮ್ಮಂತಹ ಪುಣ್ಯಾತ್ಮೂರು ಅದು ಗುರುಗುಳು ಅಂತಕ್ಕಂಥದ್ದನ್ನು ಭಾಳ ಸಂತೋಷವಾಗಿ ಹೇಳ್ತೀನಿ ಅದನ್ನು ಹೆಚ್ಚು ನಮ್ಮ ಇಲಾಖೆಗೆ ಸಹಕಾರ ಆಗಿದೆ ಭಾಳ ದೊಡ್ಡ ಇಲಾಖೆ ಆಗ್ತದೆ ನಾನು ಉದ್ದಕ್ಕೆ ಭಾಷಣ ಮಾಡಿಕೊಂಡಿದ್ದಕ್ಕೆ ಹೋಗೋದು ಹೋಗಿಲ್ಲ ನನಗೆ ಗೊತ್ತಿದೆ ನೀವೆಲ್ಲ ಇಲ್ಲಿ ಬಂದಾಗ ಅಲ್ಲೂ ಕೂಡ ಕೆಲವರೆಲ್ಲ ನನ್ನ ತಂದೆ ಬಂಗಾರಪ್ಪ ಜನ ನೆನೆಸ್ಕೊಂಡ್ರಿ ಅದಕ್ಕೆ ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳಿಕ್ಕೆ ಇಷ್ಟಪಡ್ತೀರಿ ಯಾಕೆಂದರೆ ಸಾಕಷ್ಟು ಜನರು ನೀವೆಲ್ಲ ಗ್ರಾಮೀಣ ವಿಭಾಗದಲ್ಲಿ ಕೆಲವರೆಲ್ಲ ಶಿಕ್ಷಕರಾಗಿರ್ತೀರಿ ಅದಕ್ಕೆ ನಿಜವಾಗ್ಲೂ ಅದು ಅವ್ರ ಕಾರಣ ಅದಿದೆ ಅವರು ಎಲ್ಲೇ ಹೋದ್ರೂ ವಿರೋಧ ಪಕ್ಷದವರು ಅಷ್ಟೇ ಆ ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ನಮ್ಮ ತಂದೆಯವ್ರ ಬಗ್ಗೆ ಕೊಟ್ಟಿದ್ದಾರೆ ಅವರು ಕೆಲವು ನಿರ್ಧಾರಗಳನ್ನು ಭಾಳ ಒಳ್ಳೆ ರೀತಿಯಲ್ಲಿ ಕೆಲವು ನಿರ್ಧಾರ ತಗೊಂಡು ಹೋಗ್ಬೇಕು ಎರಡು ವರ್ಷದೊಳಗೆ ಸಾಕಷ್ಟು ಬದಲಾವಣೆಯನ್ನು ಮಾಡಿದ್ರು ಆದರೆ ಈ ಸಿ ಎನ್ ಆರ್ ವಿಚಾರದ ಏನಾಗಿದೆ ಎರಡು ಸಾವಿರದ ಹದಿನೇಳು ಆದ್ಮೇಲೆ ನಿಮ್ಮದು ದೊಡ್ಡ ಹೋರಾಟ ಅಂತ ಹೇಳಿದ್ರು ಇದೇ ಮೊದಲನೇ ಬಾರಿಗೆ ನೀವು ಮಾಡಿರೋದು ಮತ್ತೆ ಮಧ್ಯಾಹ್ನ ಮಾಡಿದ್ವಿ ಒಂದು ಸ್ವಲ್ಪ ಚಿಕ್ಕ ಪುಟ್ಟ ಚಿಕ್ಕ ಪುಟ ಸರಿಯಾಗಿ ನಿಮಗೆ ಆರ್ಗನೈಜೇಷನ್ ಆಗಿರಲಿಲ್ಲ ಅಂತ ಹೇಳಿ ಭಾವಿಸ್ತೀನಿ ನನಗೆ ಗೊತ್ತಿಲ್ಲ ನಾನು ಮೊನ್ನೆ ನಿಮ್ಮ ಎಲ್ಲ ಸದಸ್ಯರ ಜೊತೆಗೆ ಮಾತಾಡಬೇಕಾದ್ರೆ ನಾನು ಕೂಡ ಹೇಳಿದೆ ನಾನು ಒಬ್ಬನೇ ತೀರ್ಮಾನ ತಗೊಳ್ಳೋದು ಬದಲು ನಿಮ್ಮ ಕಡೆಯಿಂದಲೂ ಸ್ವಲ್ಪ ಒತ್ತಡ ಬರಲಿ ಯಾಕೆಂದರೆ ನಿಮಗೆ ಅದೇ ಆಗಿರೋದು ನಿಜನೇ ನಾನು ಅದನ್ನು ಒಪ್ಕೊಳ್ತೀನಿ ಏನು ಎರಡು ಸಾವಿರದ ಹದಿನೇಳರಲ್ಲಿ ಏನಂದ್ರೆ ಒಂದನೇ ಕ್ಲಾಸಿಂದ ಏಳನೇ ಕ್ಲಾಸ್ವರೆಗೂ ಪಾಠ ಮಾಡ್ತೀರಿ ಐದನೇ ಕ್ಲಾಸ್ವರೆಗೂ ಮಾಡೋದು ನಿಮ್ಮನ್ನ ಕಾಣೋದು ವಿಧಾನಸಭೆಯಲ್ಲಂತೂ ತುಂಬ ನಮ್ಮ ಮೇಲ್ಮನೆಯಲ್ಲಿ ನಿಮ್ಮ ಪರವಾಗಿ ಯಾರು ಮತ ಹಾಕ್ಸ್ಕೊಳ್ಳೋರು ಮತ ಹಾಕ್ಸ್ಕೊಂಡೇ ಇರೋರು ಕೂಡ ಎಲ್ಲರೂ ಕೂಡ ವಿಧಾನ ಪರಿಷತ್ತಿನ ಸದಸ್ಯರು ಸಿ ಟಿ ರವಿಯವರು ಸೇರಿ ಸಾಕಷ್ಟು ನಿಮ್ಮ ಪರವಾಗಿ ಧ್ವನಿಯನ್ನು ಇಟ್ಟಿದ್ದಾರೆ ನಾನು ಅಲ್ಲಿ ಹೇಳಬೇಕಾಗ್ತದೆ ಅದಕ್ಕೊಂದು ಸಜ್ಜುಷನ್ ನೋಡಿ ಅಂತ ಹೇಳಿದ್ದಾರೆ ಅದು ಗೊತ್ತು ಕೆಲವು ನ್ಯೂನತೆಗಳಾಗ್ತವೆ ನಾಳೆ ಕೋರ್ಟ್ ಮೆಂಟನ್ನು ಹೋಗ್ಬೋದು ಕೆಲವು ವಿಚಾರ ಅದಕ್ಕೆಲ್ಲ ನಾವು ನೀವು ರೆಡಿಯಾಗಿರ್ಬೇಕಾಗ್ತದೆ ಆದರೆ ಮಾಡ್ತಕ್ಕಂಥ ಕಾನೂನು ಕೋರ್ಟಿಗೆ ಯಾರು ತೊಂದರೆ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಬೇರೆಯವ್ರಿಗೂ ತೊಂದರೆ ಆಗುತ್ತೆ ನೀವೇ ನಿಮ್ಗೆ ಕೇಳ್ತಾರೆ ಬೇರೆಯವ್ರಿಗೆ ತೊಂದರೆ ಮಾಡಿ ಅಂತ ಹೇಳಲ್ಲ ನಿಮ್ಮ ಹಕ್ಕನ್ನು ಕೇಳೋದ್ರಲ್ಲಿ ತಪ್ಪೇನಿಲ್ಲ ಅದನ್ನು ನಿಮ್ಮ ಜೊತೆಗಿದ್ದೀನಿ ಅದು ಬೇರೆ ಮಾತೇನಿಲ್ಲ ನೀವು ಅದನ್ನು ವಿಶ್ವಾಸ ಹೇಳಿ ಆಮೇಲೆ ಯಾರೇ ಟೀಚರ್ ಆಗಲಿ ಹಾಗೆ ಟೀಚರ್ ಆಗ ಹೋಗ್ಬಿಟ್ರೆ ಅವರಿಗೆ ಎಲ್ಲೋ ರೀತಿಯಲ್ಲಿ ಒಂದು ನಮ್ಮ ತಂದೆಯವರು ಮತ್ತಿಲ್ಲಿ ನೆನ್ಸ್ಕೊಳ್ಬೇಕಾಗತ್ತೆ ಯಾರೇ ಈ ಪೊಲೀಸ್ ಕಾನ್ಸ್ಟೇಬಲ್ಲು ಹದಿನೈದು ವರ್ಷ ಆದ ತಕ್ಷಣ ಇರ್ರೆಸ್ಪೆಕ್ಟ್ ಆಫ್ ವಾಟ್ ಇಟ್ ಇಸ್ ಎಸ್ ಐ ಹಾಕ್ಬಿಡೋರು ಅವರು ಆಟೋಮೆಟಿಕ್ ಆಗಿ ಅವರು ಹದಿನೈದನೇ ವರ್ಷಕ್ಕೆ ಕರೆಕ್ಟಾಗಿ ಹದಿನಾರನೇ ವರ್ಷಕ್ಕೆ ಎಸ್ ಐ ಹಾಕ್ಬಿಡೋರು ಅದೊಂದು ಕಾನೂನು ಈಗ ಇನ್ನೋ ಆಯ್ತೋ ಇನ್ನೋ ಗೊತ್ತಿಲ್ಲ ನನಗೆ ಇವಾಗ ಆದರೆ ಇಲ್ಲಿ ನಿಮಗೆ ಇಡೀ ವರ್ಷ ಮಕ್ಕಳಿಗೆ ಪಾಠ ಹೇಳಿ ನಿಮಗೆ ಯಾವುದೇ ಥರದ ಒಂದು ಏನು ಪ್ರಮೋಷನ್ ಆಗಲಿ ಇದಕ್ಕೆ ಎಲ್ಲೋ ಒಂದು ರೀತಿಯಲ್ಲಿ ನಾವು ಮಾಡಿರ್ತಕ್ಕಂಥ ಕಾನೂನು ನಿಮ್ಮ ವಿರುದ್ಧ ಅಲ್ಲ ಅದು ಈಗಾಗಲೇ ನನ್ಗೆ ಗೊತ್ತಿರೋ ಪ್ರಕಾರ ಸುಮಾರು ಆರು ಏಳು ವರ್ಷಗಳೊಳಗೆ ಎಷ್ಟೋ ಜನರು ನೀವು ರಿಟೈರ್ಡ್ ಆಗಿ ಹೋಗ್ಬಿಟ್ಟಿದ್ದೀರಿ ಇನ್ನು ಬರ್ತಾ ಬರ್ತಾ ಇನ್ನೂ ರಿಟೈರ್ಡ್ ಆಗಿ ಹೋಗ್ತೀರಿ ಬೇರೆಯವ್ರ ಸಂಖ್ಯೆ ಜಾಸ್ತಿ ಆಗುತ್ತೆ ನಿಮ್ದು ಕಮ್ಮಿ ಆಗುತ್ತೆ ಅದು ಕೂಡ ನಾನು ನನಗೆ ಅದು ಗಮನ ಇದೆ ಅಷ್ಟರೊಳಗೆ ನೀವು ಭಾಳ ಬುದ್ಧಿವಂತಿಕೆಯಿಂದ ಈ ಹೋರಾಟ ಮಾಡಿ ಹಿಂಗಾರು ಮಾಡಿ ಇವಾಗ ಕೆಲಸ ಮಾಡಿಸ್ಕೋಬೇಕು ಅಂಥೇಳಿ ನೀವು ಬಂದಿದ್ದೀರಿ ನಾನು ದಯವಿಟ್ಟು ಒಂದು ವಿಶ್ವಾಸ ಇಟ್ಕೊಳ್ಳಿ ಬಂದು ಪಕ್ಷೆ ಭಾಷಣ ಮಾಡಿ ಏನೋ ಒಂದು ದಿವಸ ಇವತ್ತು ತಳ್ಳಿಬಿಡೋಣ ಹೇಳಿ ನಾನು ದಯವಿಟ್ಟು ಅದಕ್ಕೆ ಹೋಗಿಲ್ಲ ಇವತ್ತು ನೀವೇನು ಸ್ಟ್ರೈಕ್ ಮಾಡ್ತಾ ಇದ್ರಿ ನನ್ನೊಂದು ಮನವಿ ಇತ್ತು ವರ್ಕಿಂಗ್ ಡೇಟ್ ಬೇಡ ಯಾವ್ದಾದ್ರು ಒಂದು ಸ್ಯಾಟ್ ಸಂಡೇ ಯಾವಾಗ ಡೇಟ್ ಕಡೆ ಅಂತ ಏನಾಗಿದೆ ಒಂದು ಕಡೆಗೆ ಎಕ್ಸಾಮಿನೇಷನ್ ಸ್ಟ್ರಿಕ್ಟ್ ಮಾಡಿ ಪರ್ಸೆಂಟೇಜ್ ಕಮ್ಮಿ ಅಂತ ಮತ್ತೆ ವಿರೋಧ ಪಕ್ಷದವ್ರು ಬರೀತಾರೆ ನಾವೇನಾದ್ರು ಒಳ್ಳೇದು ಮಾಡಕ್ಕೆ ಹೋದ್ರು ಬಯಸ್ಬೇಕಾಗ್ತದೆ ಮತ್ತೆ ಆಮೇಲೆ ಬಂದು ಹೇಳ್ತಾರೆ ನಮ್ಮದುವರೆ ಕರೆಕ್ಟಾಗಿ ಮಾಡಿದ್ರೆ ಈ ಕಾಪಿ ಗೀಟ್ ಹೊಡಿಯೋದೆಲ್ಲ ನಿಲ್ಲಿಸ್ಕೊಟ್ಟಾಗುತ್ತೆ ಅದೆಲ್ಲ ಆಗಿದೆ ಯಾಕಂದರೆ ನಿಮ್ಮ ಮಕ್ಕಳಿಗೆ ನಿಮ್ಮ ಕೈಯಲ್ಲೇ ಕಾಪಿ ಮಾಡೋಕ್ಕೆ ಬಿಡೋಕ್ಕಾಗ್ತದೆ ಹೇಳಿ ಮಾಡೋಲ್ಲ ತಪ್ಪಲ್ವಾ ಅದು ಇವತ್ತು ನಮಗೆ ಗೊತ್ತಿದೆ ನಮ್ಮ ಮಕ್ಕಳ ಸ್ಥಿತಿಗತಿ ಏನಿದೆ ಹೇಳಿ ನಾನು ತಮ್ಮಲ್ಲಿ ಒಂದು ಜವಾಬ್ದಾರಿಯನ್ನು ನಾನು ಇವತ್ತು ನಿಮ್ಮ ಬೇಡಿಕೆ ಪರವಾಗಿ ಒಂದು ಮಾತಾದರೆ ದಯವಿಟ್ಟು ಮಕ್ಕಳನ್ನು ಶಾಲೆಗೆ ಬರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿ ಯಾಕೆಂದರೆ ನಮ್ಮ ಶಾಲೆಗೆ ಯಾಕಂದರೆ ಇವತ್ತು ಮಧ್ಯಾಹ್ನ ಕೆ ಡಿ ಪಿಲ್ಲಿ ಹೇಳಿ ಬಂದೆ ಪರಮೇಶ್ವರ್ ಅವ್ರಿಗೂ ಹೇಳಿ ಬಂದೆ ನಿಮ್ಮ ಕ್ಷೇತ್ರದಲ್ಲೂ ಪರಮೇಶ್ವರ್ ಸರ್ ಅವರೇ ದಯವಿಟ್ಟು ಮಕ್ಕಳು ಆರು ದಿವಸಕ್ಕೆ ಮೂರು ದಿವಸ ಚಕ್ಕರು ಹೊಡಿತಾರೆ ಮೂರು ದಿವಸ ಬರ್ತಾರೆ ಯಾಕೆ ಬೆಸ್ಟ್ ಟೀಚರ್ಸ್ ಎಲ್ಲಿದ್ದಾರೆ ಅಂದರೆ ಸರ್ಕಾರಿ ಶಾಲೆಯಲ್ಲಿ ಮಾತ್ರ ಇದೆ ನೀವು ಅದು ನನಗೆ ಗೊತ್ತಿದೆ ನನಗೆ ಬೆಸ್ಟ್ ಟೀಚರ್ಸ್ ಒಳ್ಳೆ ಪೇಮೆಂಟು ಇದೆ ಪೇಮೆಂಟ್ ಇದೆ ನನಗೆ ಗೊತ್ತಿದೆ ಅದು ಕೂಡ ನೀವು ರೆಡಿ ಇದ್ರೆ ಹೇಳ್ಕೊಡೋಕ್ಕೆ ಕೆಲಸದಲ್ಲಿ ತಂದೆ ತಾಯಿಯವರು ಮಕ್ಕಳನ್ನ ಕಳಿಸೋದ್ರಲ್ಲಿ ಎಲ್ಲೋ ಒಂದು ರೀತಿಯಲ್ಲಿ ಹಿಂದೆ ಜನ ಕೊಡ್ತಾರೆ ದಯವಿಟ್ಟು ಅದು ಮಾಡಬೇಡ್ರಿ ಹೇಳಿ ನಾನೇ ಇವತ್ತು ಹೇಳಿದ್ದೀನಿ ನಾನು ತಮ್ಮಲ್ಲೂ ಕೂಡ ನಮ್ಮ ಮನವಿ ಮಾಡ್ತೀನಿ ನಿಮ್ಮ ಇನ್ನೊಳಗೆ ಎಸ್ ಡಿ ಎಫ್ ಸಿ ಅವ್ರ ಜೊತೆ ಮಾತಾಡಿಕೊಂಡು ಮಕ್ಕಳನ್ನ ಶಾಲೆಗೆ ಬರ್ತಕ್ಕಂಥ ಕೆಲವು ಸಾಕಷ್ಟು ವಾತಾವರಣ ನಾವು ಚೇಂಜ್ ಮಾಡ್ತಾ ಇದ್ದೀವಿ ಈಗ ಎರಡು ಮೊಟ್ಟೆ ಕೊಡೋದನ್ನ ಆರು ಮೊಟ್ಟೆ ಮಾಡೋದು ಮತ್ತು ಸೈನ್ಸ್ ಡಿಗ್ರಿಗಳಾಗಿ ಮಾಡೋದು ಕಟ್ಟಡ ಕಟ್ಟತಕ್ಕಂಥದ್ರಲ್ಲಿ ಭಾಳ ಹಿಂದೆ ಇದ್ದೀವಿ ನಾವು ಸಾಕಷ್ಟು ಕಟ್ಟಡ ಕಟ್ಟೋದು ಇದೆಲ್ಲ ಇದ್ದಾವೆ ಇವತ್ತು ಈ ನಿಮ್ಮ ವಿಚಾರ ಏನು ನಿಮ್ಮ ಹೋರಾಟಕ್ಕೆ ಬಂದಿದ್ದೀವಿ ನಾನು ಮನವಿ ಅವತ್ತು ಏನು ಮಾಡಿದೆ ಅಂದರೆ ಸ್ಟ್ರೈಕ್ ಏನಾದರೂ ನೀವು ಫಾಲೋ ಅಪ್ ಮಾಡೋಕ್ಕಾಗ್ತದ ನೀವು ನೋಡಿ ನೀವೆಲ್ಲರೂ ಕೂಡ ಮಾತಾಡಿ ಸಾಯಂಕಾಲದೊಳಗೆ ಮಾತು ಹೇಳಿ ಬರ್ತೀನಿ ಅಂದರು ಸಾಯಂಕಾಲ ಫೋನ್ ಮಾಡಿದ್ರು ಒಂದು ಸಾಯಂಕಾಲನ ಮಾರನೇ ದಿವಸನೂ ನಮ್ಮ ಸಂಜೆನೆ ಹಾಂ ಆಮೇಲೆ ಹಾಂ ಇನ್ನೊಂದು ಹೇಳಿದ್ದೆ ಮಾರನೇ ದಿವಸ ನಮ್ಮದು ಕಾಂಗ್ರೆಸ್ ವತಿಯಿಂದ ನಿಮ್ಮ ವಿರುದ್ಧ ಇತ್ತು ಏನು ಬಿ ಜೆ ಅವ್ರ ವಿರುದ್ಧ ನೆಕ್ಸ್ಟ್ ನೀವು ಅದೇ ವ್ಯಕ್ತಿ ನಮ್ಮ ವಿರುದ್ಧ ಮಾಡಿದ್ರಿ ಆ ಆ ಟೈಮಲ್ಲಿ ನಾನೇ ಹೇಳಿದೆ ದಯವಿಟ್ಟು ಸಿ ಎಂ ಅವ್ರ ಹತ್ರ ಹೋಗಿ ಸ್ವಲ್ಪ ಪ್ರೆಷರ್ ಹಾಕಿ ಇದಕ್ಕೆ ಪ್ರೆಷರ್ ಬಿಲ್ಡಪ್ ಮಾಡಬೇಕಾಗ್ತದೆ ಅದು ಮಾನ್ಯ ಮುಖ್ಯಮಂತ್ರಿಗಳು ಪರವಾಗಿ ಪರವಾಗಿರ್ತಾರೆ ಅಂತ ಹೇಳಿ ವಿಶ್ವಾಸ ನನಗೂ ಕೂಡ ಇದೆ ನಾನು ಯಾಕೆಂದ್ರೆ ಇದು ಹುಷಾರಾಗಿ ತಗೊಂಡು ಹೋಗ್ಬೇಕಾಗತ್ತೆ ಕಾನೂನು ಅವತ್ತು ಮಾಡಿ ಇವತ್ತಿಗೆ ನಾನ್ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ನಿಮ್ಗೆ ಶಿಕ್ಷಣ ಇಲಾಖೆ ಕಾನೂನು ಮಾಡಿದ್ರು ನಾನು ಅಲ್ಲ ಕಾನೂನು ಮಾಡ್ಕೊಂಡ್ರೆ ಅದು ಹುಷಾರಾಗಿರ್ಬೇಕಾಗತ್ತೆ ಅಧಿಕಾರಿಗಳು ಕೆಲಸಕ್ಕೆ ಹೆಚ್ಚು ಕಮ್ಮಿ ಮಾಡಿರ್ತಾರೆ ನಾನಿಲ್ಲ ಅದು ಸರಿ ಮಾಡೋಕ್ಕೆ ಬೇರೆ ಬೇರೆ ತೊಡಪುಗಳು ಬರ್ತಾರೆ ಅದಕ್ಕೆ ನಾನೇನಂದ್ರೆ ನೀವು ಸ್ವಲ್ಪ ನನಗೆ ಸಮಯ ಕೊಡಿ ಇದನ್ನ ಮುಂದೆ ಹಾಕಕ್ಕೆ ಆಗುತ್ತ ಅಂತ ಕೇಳಿದಾಗ ಆಯ್ತು ಟ್ರೈ ಮಾಡ್ತೀವಿ ಅಂತ ಕೊನೆ ಹೇಳಿದ್ರು ಇಲ್ಲ ನಾವು ಯಾವ್ದ ಕಾರಣಕ್ಕೂ ಮುಂದೆ ಮಾಡೋಕ್ಕಾಗಲ್ಲ ಯಾಕೆಂದರೆ ಎಲ್ಲರೂ ಮನಸ್ಸಲ್ಲಿ ಇದಿರೋದ್ರಿಂದ ನಾವೇನಾದರೂ ಹಿಂದೆ ತಂದರೆ ಹಿಂದೆ ಎಲ್ಲ ಹೀಗೆ ಆಗಿದೆ ನಮ್ಮ ಮೇಲೇನೆ ಬೇಜಾರು ಮಾಡಿಕೊಳ್ತಾರೆ ದಯವಿಟ್ಟು ಸರ್ ನಾವು ಸ್ಟ್ರೈಕಿಗೆ ನಾವು ಹೋಗಿ ಹೋಗ್ತೀವಿ ಫಸ್ಟ್ ನಾನು ಸ್ಟ್ರೈಕಿಗೆ ಬರೋಕ್ಕಾಗಲ್ಲ ಅಂತಲೇ ಹೇಳಿದ್ದೆ ನಾನು ಆಮೇಲೆ ಸರಿ ಬೆಳಗ್ಗೆ ನನಗೆ ಬಲ್ವರು ನಿನ್ನೆ ಮಾತಾಡಿದರು ನಮ್ಮ ನಿರಂಜನ್ ಅವರು ಕೂಡ ಮೊನ್ನೆ ಮಾತಾಡಿದ್ರು ನಿನ್ನೆ ಮೊನ್ನೆ ಮತ್ತು ಮೊನ್ನೆ ಅವರು ಮಾತಾಡಿದರು ನೀವು ಯಾರ್ಯಾರು ಹೋಗಿ ಅರ್ಜಿ ನಿಮ್ಮ ನಿಮ್ಮ ಶಾಸಕರಿಗೆ ಯಾರ್ಯಾರು ಕೊಟ್ಟಿದ್ರೆ ಅದ್ರಲ್ಲಿ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ನನಗೆ ಫೋನ್ ಮಾಡಿ ಮಾತಾಡಿದ್ದಾರೆ ಯಾಕಂದರೆ ನೀವೆಲ್ಲ ಅದು ಹೇಳಿದ್ರಿ ಯಾರಾರು ಟೀಚರ್ಸ್ ನೀವು ಇದ್ದೀರಿ ಅಲ್ಲಿನ ಶಾಸಕರಿಗೆ ಹೋಗಿ ನೀವು ಮನವಿ ಮಾಡಿ ಮನವಿ ಮಾಡಿ ಮಾನ್ಯ ಸಚಿವರಿಗಾಗಲಿ ಅವ್ರಿಗೆಲ್ಲರಿಗೂ ಒತ್ತಡ ತರ್ತಕ್ಕಂಥದ್ದು ಕೆಲವರು ಸಚಿವರುಗಳು ಕೂಡ ನನಗೆ ಫೋನ್ ಮಾಡಿದ್ದಾರೆ ಯಾಕಂದರೆ ನಿಮ್ಗೆ ಹೇಳಬೇಕು ಯಾರ್ಯಾರು ನೀವು ಹೋಗಿ ಮನವಿ ಮಾಡಿದರೆ ಅವರೆಲ್ಲರೂ ಕೂಡ ನನಗೆ ಹೇಳಿದ್ದಾರೆ ಇದು ಸ್ವಲ್ಪ ಆದಷ್ಟು ಬೇಗ ನಾನು ಇತ್ಯರ್ಥ ಮಾಡಬೇಕು ನನ್ನಿಂದನೇ ಆಗಬೇಕು ಅಂತ ಹೇಳಿ ನನಗೂ ಕೂಡ ಆಸೆ ಇದೆ ಯಾಕೆಂದರೆ ಅದು ಒಳ್ಳೆಯದೇ ಯಾಕೆಂದರೆ ಇದು ಏನು ಭಾಳ ತಪ್ಪು ಕೆಲಸ ಏನಲ್ಲ ಇದನ್ನು ನೀವು ಕೇಳ್ತಾಯಿದ್ದು ಏನು ತಪ್ಪೇನು ಇಲ್ಲ ನಿಮ್ಮ ಹಕ್ಕನ್ನು ಕೇಳ್ತಾ ಇದ್ದೀನಿ ಅದಕ್ಕೆ ನಾನು ನನಗೆ ಸಮಯ ನಾನು ಜಾಸ್ತಿ ತಗೊಳೋದಕ್ಕೆ ಹೋಗೋದಿಲ್ಲ ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ನನಗೆ ಫೋನ್ ಮಾಡಿ ಮಗು ನೀವು ಹೋಗಿ ಮೆಮೊರಾಂಡಮ್ ತೊಗೊಂಡ ಆಮೇಲೆ ಆದಷ್ಟು ಬೇಗ ಇನ್ನೊಂದು ಮೂರು ನಾಲ್ಕು ದಿವಸದೊಳಗೆ ಮೀಟಿಂಗಿಗೆ ನಿಲ್ಲ ಇದನ್ನು ಸುದೀರ್ಘವಾಗಿ ಎಲ್ಲ ವಿಚಾರಗಳನ್ನು ಚರ್ಚೆ ಮಾಡಿ ಆರ್ಥಿಕ ಹೊರೆ ಈಗ ಕೆಲವು ವಿಚಾರ ಹೇಳಿದರು ಒಬ್ಬರು ಎಂಟು ಕೋಟಿ ಅಂದರು ಒಂದು ಹದಿನೈದು ಕೋಟಿ ಅಂದರು ಅದು ನನಗೆ ಅನ್ಸುತ್ತೆ ಆರ್ಥಿಕ ಹೊರೆಯಲ್ಲಿ ನಾನು ಹಿಂದೆ ಪ್ರಶ್ನೆ ಏನು ಬರಲ್ಲ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ ಯಾಕಂದರೆ ಅದು ಭಾಳ ದೊಡ್ಡ ಮೊತ್ತ ಅಲ್ಲ ನನ್ನ ಇಲಾಖೆ ನಲವತ್ತ್ನಾಲ್ಕು ಸಾವಿರ ಕೋಟಿ ನಾವು ಖರ್ಚು ಇದ್ದೀವಿ ಇವಾಗ ಈಗ ಆ್ಯಸ್ ಆಫ್ ನೌ ಅದಕ್ಕೆ ನಮ್ಮ ಇಲಾಖೆಯಲ್ಲಿ ಭಾಳ ದೊಡ್ಡ ಇದು ಅದು ಸಂಬಳಕ್ಕೆ ಜಾಸ್ತಿ ಹೋಗ್ತದೆ ಅದನ್ನು ಮನವರಿಕೆ ನಾವು ಮಾಡ್ಬೋದು ಈ ಸಿ ಎನ್ ಆರ್ ರೂಲ್ಸ್ನ ಚೇಂಜ್ ಮಾಡೋದಕ್ಕೆ ಯಾವ ರೀತಿ ಕಾನೂನಿನ ತೊಡಕಾಗ್ತದೆ ಅಂತಕ್ಕಂಥದ್ದನ್ನು ಅವತ್ತು ನಿಮ್ಮ ಅಧ್ಯಕ್ಷೆಗೆ ಎಲ್ಲರಿಗೂ ಕೂಡ ನಾ ಹೇಳಿದೆ ಲಾ ಡಿಪಾರ್ಟ್ಮೆಂಟ್ ತಗೊಳ್ಬೇಕಾಗುತ್ತೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅನ್ನು ತಗೊಳ್ಬೇಕಾಗುತ್ತೆ ನಿಮ್ಮ ಕಡೆಯಿಂದಲೂ ಕೂಡ ಯಾರ್ಯಾರಿಗೆ ತಿಳುವಳಿಕೆ ಇದೆ ಅದನ್ನು ಕೂಡ ಮತ್ತೆ ಈಗ ಸಿ ಎನ್ ಆರ್ ರೂಲ್ಸ್ ಮಾಡೋ ಡಿ ಪಿ ಆರ್ ಡಿ ಪಿ ಆರ್ ಯಾಕೆಂದ್ರೆ ನಾನು ಮಾಡಲ್ಲ ಡಿ ಪಿ ಆರ್ ಎಲ್ಲ ನನಗೆ ಬರಲ್ಲ ನಾವು ಪ್ರಪೋಸಲ್ಸ್ ಕಳಿಸ್ತೀವಿ ಡಿ ಪಿ ಆರ್ ಅವರು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರು ಏನ್ ಮಾಡ್ತಾರೆ ಫೈನಾನ್ಸ್ ಅಂದರೆ ಎಸ್ ಅಂತಾರೆ ಇಲ್ಲಾಂದ್ರೆ ರಿಜೆಕ್ಟ್ ಮಾಡಿ ಕಳಿಸ್ತಾರೆ ಡಿ ಪಿ ಅವರು ವೋಸ್ ನಾವೇನಾದ್ರು ಕಳಿಸಿದಾಗ ಡಿ ಪಿ ಆರ್ ಓಂಚ್ ಮಾಡಿ ಮತ್ತೆ ಅವರು ಆಗುತ್ತೋ ಇಲ್ಲೋ ಅಂತ ನಾನು ನೋಡೋಣ ಈಗ ನಾನು ಆಗಲೇ ಸಿ ಎಮ್ ಅವ್ರ ಆಫೀಸಿಗೆ ಮನವಿಯನ್ನು ಮಾಡಿದ್ದೀನಿ ಹದಿನೇಳನೇ ತಾರೀಕು ಇಲ್ಲಾಂದರೆ ಇಪ್ಪತ್ತನೇ ತಾರೀಕು ಇವೆರಡರಲ್ಲಿ ಫಸ್ಟ್ ಮೀಟಿಂಗ್ನ ನಾನು ಇಡ್ತೀನಿ ನೀವು ಟೀಚರ್ಸ್ ಡೇ ಒಳಗೆ ಮಾಡಿ ಹೇಳಿ ನೀವು ಬೇಡಿಕೆ ನೀಡಿದ್ದೀರಿ ಪ್ರಯತ್ನ ಪಡ್ತೀನಿ ಇದು ಮನಸ್ಸು ಮಾಡೋದು ಒಂದು ನಿಮಿಷ ನೀವು ನೋಡಿ ಎಷ್ಟು ವರ್ಷ ನೀವು ಕಾದಿದ್ದೀರಿ ನೀವು ಕಾಯ್ದಿರಲಿಲ್ಲ ನಾವಿಲ್ಲಿ ಬಂದು ನಿಮ್ಮ ಜೊತೆಗಿತ್ತು ಕೆಲಸನ ನಿಮ್ಮ ಪರವಾಗಿ ಮಾಡೋದ್ರಿಂದ ಬಂದಿದ್ದೀನ ಹೊರತು ಸಮಯನ ತಗೊಂಡು ಮತ್ತೆ ಸುಳಿಕ್ಕಂಥದ್ದು ವ್ಯವಸ್ಥೆಗೆ ನಾನು ಬಂದಿದ್ದಾಗೆ ನನಗೆ ಅದರ ಅವಶ್ಯಕತೆ ಇಲ್ಲ ಅದಕ್ಕೆ ನಿಮ್ಮ ಒಂದು ಸಹಕಾರ ಬೇಕಾಗ್ತದೆ ಏಕೆಂದರೆ ಫಸ್ಟ್ ಟೈಮ್ ನೀವು ಭಾಳ ದೊಡ್ಡ ಆರ್ಗನೈಸ್ ಮಾಡಿದ್ರಿ ಇಪ್ಪತ್ತೆಂಟು ವರ್ಷದಿದ್ದು ಹಿಂದೆ ಈ ನಾವು ಹೋರಾಟ ಮಾಡಿದ್ವಿ ಸರ್ ಮತ್ತೆ ಇವತ್ತೇ ಮಾಡಿದ್ರಿ ನಿಮ್ಮ ಸಂಘಟನೆಗೆ ನಿಮ್ಮ ಹೋರಾಟಕ್ಕೆ ಯಾವುದೇ ಸಂದರ್ಭದಲ್ಲಿ ನಾಯಿ ನೀವು ಕೇಳಬೇಕಾದ್ರೆ ಇದನ್ನು ಮುಂದುವರ್ಸ್ಕೊಂಡು ಹೋಗಿ ಯಾಕಂದ್ರೆ ಸಂಘಟನೆಯಿಂದ ಮಾತ್ರ ನೀವು ಅದನ್ನೂ ಬಗ್ಗಿಸ್ಬೋದು ಇಲ್ಲ ಅದನ್ನು ಬಗ್ಸೋದಕ್ಕಾಗಲಿಲ್ಲ ಅದನ್ನೇ ನಾವು ಕೂಡ ಹೋಗ್ತೀವಿ ಆದರೆ ಇದು ಭಾಳ ಫಾಸ್ಟಾಗಿ ಎಲ್ಲಾದರೂ ಮನೆ ಮುಖ್ಯಮಂತ್ರಿ ತೀರ್ಮಾನ ತಗೊಳ್ತಕ್ಕಂಥ ಯಾಕಂದರೆ ಸರ್ ಸಂಪೂರ್ಣ ಸರ್ಕಾರ ನನಗೆ ಸಹಾಯ ಬೇಕು ನಾನು ಯಶ್ ನಾವು ಒಬ್ಬರೇ ಮಾಡೋಕ್ಕಾಗಲ್ಲ ನಾನು ಇಲ್ಲವತ್ತು ಒಂದೊಂದು ಇಂಚು ಕೂಡ ಹೇಳಿದೀನಿ ಎರಡೂವರೆ ತಾಸು ನನಗೆ ಒಂದೇ ಒಂದು ಮೇಲೆ ಎರಡೂವರೆ ತಾಸು ಇವ್ರ ಜೊತೆ ಕುತ್ಕೊಳ್ಳೋದು ಬಂದು ಎರಡೂವರೆ ತಾಸು ಇಲ್ಲೇ ಬಂದು ಭಾಷಾ ಉಳಿದ್ಬಿಡ್ತಿದೆ ಅದ್ರಾಗೆ ಇವತ್ತಿಗೆ ಬಂದೆಲ್ಲ ಆದರೆ ಅವತ್ತು ಚೆನ್ನಾಗಿ ನೀವೆಲ್ಲ ಕಡೋ ಚೆನ್ನಾಗಿ ನನಗೆ ಮನವರಿಕೆ ಆಗಿದೆ ಅವ್ನು ಸ್ವಲ್ಪ ಜಾಸ್ತಿ ಮನವರಿಕೆನೂ ಆಗಿದೆ ನಾನು ಇಲ್ಲ ಅಂತ ಹೇಳಲ್ಲ ಅವತ್ತು ಸ್ವಲ್ಪ ನನಗೂ ಕೆಲವು ಎರಡು ಮೂರು ವಿಚಾರದಲ್ಲಿ ಈ ಹಿಂಬಡ್ತಿ ಮಾಡೋದು ಮತ್ತು ಅವನಿಗೆ ಪ್ರಮೋಷನ್ ಕೊಡದೆ ಇರೋದು ಎಷ್ಟೋ ಸಾವಿರ ಜನರಾಗಲೇ ನೀವು ರಿಟೈರ್ಡ್ ಆಗಿರೋದು ಇದೆಲ್ಲ ತಗೊಂಡಾಗ ಸ್ವಲ್ಪ ನನಗೂ ಮನಸ್ಸಿಗೆ ನೋವು ಆಯಿತು ಯಾಕಂದರೆ ಕಷ್ಟಪಟ್ಟು ಓದಿ ಮಕ್ಕಳಿಗೆ ವಿದ್ಯಾದಾನ ಮಾಡಿರ್ತೀರಿ ನಿಮ್ಮನ್ನು ಹಾಗೆ ಹಗರವಾಗಿ ತಗೊಳ್ಳೋದು ಅದು ಯಾರದೇ ಆಗಲಿ ಸ್ವಲ್ಪ ಯಾವತ್ತೂ ಕೂಡ ಅದನ್ನ ಮಾಡಬಾರದು ಯಾಕಂದ್ರೆ ಅದರಿಂದ ಯಾವ ಒಬ್ಬ ವ್ಯಕ್ತಿ ಬೆಳಿಬೋದು ನೀವು ಏನು ವಿದ್ಯಾದಾನ ಮಾಡ್ತೀರಾ ಅದನ್ನು ಮಾಡ್ಬೋದು ಅದಕ್ಕೆ ನಾನು ಈಗ ಹದಿನೇಳು ಇಲ್ಲ ಇಪ್ಪತ್ತನೇ ತಾರೀಕು ನಿಮ್ಮ ಪದಾಧಿಕಾರಿಗಳನ್ನ ಯಾರ್ಯಾರು ಬರಬೇಕು ಅನ್ನೋದನ್ನ ನಾನು ಮುಖ್ಯಮಂತ್ರಿಗಳ ಸಲಹೆನೇ ತಗೊಂಡು ನೇರವಾಗಿ ಮೂರ್ತೇವೆ ಮತ್ತೆ ಯಾರೋ ಅಧಿಕಾರಿಗಳು ಯಾರು ಮಧ್ಯೆ ಇರಲ್ಲ ಯಾರು ಮಧ್ಯಸ್ಥಿಕೆ ಮಾಡೋದಿಲ್ಲ ಇದನ್ನು ನೇರವಾಗಿ ನಿಮ್ಮ ಸಮಸ್ಯೆಯನ್ನು ಮುಖ್ಯಮಂತ್ರಿಗಳ ಜೊತೆನೆ ಅವರಿಂದನೇ ಪರಿಹಾರ ಮಾಡ್ತೀನಿ ಅವರೇ ಮಾಡಿಕೊಡ್ತಾರೆ ಅಂತ ನನಗೆ ವಿಶ್ವಾಸ ಇದೆ ಅದನ್ನು ನೋಡೋಣ ಈಗ ನೀವು ಬಂದಾಗ ಇನ್ನೊಬ್ಬರು ಕೂಡ ಅವರು ಕೆಲವು ಸಲಹೆ ಸಹಕಾರ ಅವತ್ತು ಕೊಟ್ಟು ಹೋದೆ ನೀವು ಬಂದು ಹೋದ್ಮೇಲೆ ನಿಮ್ಮ ಜಿ ಪಿ ಎಸ್ ಕ ಅವರು ಕೂಡ ಬಂದು ಅವ್ರ ಮನೆ ಅವರೇ ನಿಮ್ಮ ವಿರುದ್ಧ ಅಂತ ಹೇಳಕ್ಕೆ ಹೋಗಲಿಲ್ಲ ಅವ್ರು ಬಾಡ ಏನು ಇದನ್ನು ತಗೊಳ್ಳೋಕೆ ಹೊರಬೇಡಿ ಆದರೆ ನಿಮ್ಮ ಹಕ್ಕು ಏನಿದೆ ಅದನ್ನು ಯಾವ ರೀತಿ ನಾನು ಸಾಲ್ವ್ ಮಾಡಬೇಕು ತುಂಬ ವರ್ಷ ಆಗಿರೋದ್ರಿಂದ ಆದಷ್ಟು ಬೇಗ ತ್ವರಿತವಾಗಿ ನಾನು ಸಮಾಜ ಜಾಸ್ತಿ ವೇಸ್ಟ್ ಮಾಡಿದೆ ಆಗಿ ಎಷ್ಟು ಬೇಗ ನಾವು ಮಾಡಬೇಕು ಆಮೇಲೆ ಲೀಗಲ್ ಡಿಪಾರ್ಟ್ಮೆಂಟ್ ತಗೊಳ್ಬೇಕು ನಾನು ಹೇಳ್ತಾ ಇದ್ದೀನಿ ನಾಗೇಶ್ ಲೀಗಲ್ ಡಿಪಾರ್ಟ್ಮೆಂಟ್ ಅಂದ್ರೆ ಅಂದರೆ ಕೋರ್ಟಲ್ಲಿ ಸಿಟಿ ರವಿಯವರು ತಗೂ ಕೂಡ ಗೊತ್ತಿದೆ ನಾನು ಅದನ್ನೇ ಸಿಟಿ ರವಿಯ ರವಿ ಕೇಳ್ತಾ ಇದ್ದೀನಿ ಏನು ತೊಂದರೆ ಆಗುತ್ತೆ ಮಗು ಅಂತ ಹೇಳಿ ಸೊ ಕೋರ್ಟ್ ಏನು ತೊಂದರೆ ಆಗುತ್ತೆ ಇರೋ ರೀತಿಯಲ್ಲಿ ಲಾ ಡಿಪಾರ್ಟ್ಮೆಂಟಿಂದ ನಾನು ಮಾಡಬೇಕು ಅಂತ ಹೇಳಿ ಈಗಾಗಲೇ ನನ್ನ ಕಡೆಯಿಂದ ನಾನು ವರ್ಕ್ ಸ್ಟಾರ್ಟ್ ಮಾಡಿದ್ದೀನಿ ಮುಖ್ಯಮಂತ್ರಿಗಳ ಒಂದು ಕಾನ್ಫಿಡೆನ್ಸ್ ನನಗೆ ಇವತ್ತು ಬಂದಿರೋದ್ರಿಂದ ನೀವು ಪ್ರೆಷರ್ ಹಾಕಿ ಅಂತ ಹೇಳಿರೋದ್ರಿಂದ ಏನಾಗ್ತದೆ ಇನ್ನು ಮೇಲೆ ಸ್ವಲ್ಪ ಸ್ಪೀಡಾಗಿ ಕೆಲಸ ಆಗುತ್ತೆ ನೀವು ವಿಶ್ವಾಸ ಇಟ್ಕೊಡಿ ಅಂತಕ್ಕಂಥದ್ದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ನೋಡೋಣ ಟೀಚರ್ಸ್ ಡೇ ಒಳಗಾದರೆ ಒಳ್ಳೆಯದು ಅದನ್ನ ನಾನು ಇಲ್ಲ ಅಂತ ಹೇಳಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಅರ್ಜೆಂಟ್ ಮಾಡೋಕ್ಕೆ ಹೋಗ್ಬೇಡಿ ಬಟ್ ಕುರಿತ ರೀತಿಯಲ್ಲಿ ನಿಮಗೆ ಮೆಸೇಜನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ನಾಗೇಶ್ ಅವ್ರ ಮೂಲಕ ನಾನು ಟೈಮ್ ವೇಸ್ಟ್ ಮಾಡಲ್ಲ ಎವ್ರಿ ಟೈಮ್ ನಾವು ತುಂಬ ಟೂರ್ ಮಾಡ್ತಾ ಇರ್ತೀನಿ ನಾನು ಬೆಂಗಳೂರಲ್ಲಿ ಯಾವ್ಯಾವಾಗಿರ್ತೀನಿ ವಾರದಲ್ಲಿ ಒಂದು ದಿವಸ ಇಲ್ಲ ಎರಡು ದಿವಸ ಆ ಟೈಮಲ್ಲೆಲ್ಲ ಮಾನ್ಯ ಮುಖ್ಯಮಂತ್ರಿಗಳ ಈ ಪರ್ಟಿಕ್ಯುಲರ್ ವಿಚಾರಕ್ಕೆ ಅವ್ರ ಗಮನಕ್ಕೆ ತಂದು ನಿಮ್ಮ ಸಂದೇಶನ ಮಾಡ್ತಕ್ಕಂಥ ವಿಶ್ವಾಸವನ್ನು ನಾನು ಈ ಸಂದರ್ಭದಲ್ಲಿ ನಾನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ನಾನು ಇಷ್ಟು ನಾನು ಹೇಳ್ಬೋದು ನನ್ನ ಇಲಾಖೆಯಲ್ಲಾಗಿದ್ದರೆ ಇನ್ಯಾದ್ರೂ ಕೆಲವಿದಾವೆ ನೀವು ಕೆಲವೇ ನನ್ನ ಇಲಾಖೆ ಮಾಡೋದು ಅದನ್ನು ನಾವು ಮಾಡಿಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು ಸಿ ಎನ್ ಆರ್ ನಿಮ್ದು ಏನು ಮೇಯ್ನ್ ಆಗಿ ಅಜೆಂಡಾ ಇಟ್ಕೊಂಡು ಬಂದಿದ್ರಿ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳ ಸಲಹೆ ತಗೊಂಡು ಒಬ್ಬ ಸಹಕಾರ ಮಾಡ್ತಕ್ಕಂಥ ವ್ಯವಸ್ಥೆನ ನಾನು ಮಾಡ್ತೀನಿ ಇಷ್ಟು ಹೇಳಿ ನಿಮ್ಮ ಸಂಘಟನೆ ಚೆನ್ನಾಗಾಗಲಿ ನಾನು ನಿಮ್ಮ ಸಂಘಟನೆ ಈ ರೀತಿ ಇರಲಿ ಕೂಡ ಇದೇ ಥರ ಇಲ್ಲ ಏನು ತೊಂದರೆ ಏನಿಲ್ಲ ನಮಗೆ ಆದರೆ ನೀವು ಪರವಾಗಿ ಇರ್ತಕ್ಕಂಥ ಕೆಲಸವನ್ನು ನಾನು ಮಾಡಿಕೊಡ್ತಕ್ಕಂಥದ್ದನ್ನು ನಾನು ಜವಾಬ್ದಾರಿ ಕೂಡ ತಗೊಳ್ತೀನಿ ಅಂತಕ್ಕಂಥದ್ದನ್ನು ಮತ್ತು ವಿರೋಧ ಪಕ್ಷದವರು ಕೂಡ ಅವ್ರ ಸಹಕಾರ ಬೇಕಾಗ್ತದೆ ಯಾಕಂದರೆ ಈಗಾಗಲೇ ಅವರು ಕೂಡ ಇದನ್ನು ಮನವಿಯನ್ನು ನೀವು ಪರವಾಗಿ ಮಾಡಿದ್ದಾರೆ ಇಲ್ಲ ಅಂತ ಹೇಳಲ್ಲ ಅವರು ಕೂಡ ಮನವಿ ಮಾಡಿದ್ದಾರೆ ತಪ್ಪುಗಳು ಹೇಳಿ ಎರಡ್ ಸಾವಿರ ಹದಿನೇಳರಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು ಅದಾದ್ಮೇಲೆ ಪೊಲೀಸನ್ ಬಂತು ಅದಾದ್ಮೇಲೆ ಬಿಜೆಪಿ ಸರ್ಕಾರ ಬಂತು ಮತ್ತೆ ಕಾಂಗ್ರೆಸ್ ಬಂದಿದೆ ಯಾರೇ ಆದ್ರೂನು ನಾವು ಅವ್ರ ಮೇಲೆ ಬ್ರೀಕ್ ಮಾಡೋದು ಅವ್ರ ನಮ್ಮ ಬ್ರೇಕ್